ತಾಜ್ ಮಹಲ್ ಚರಿತ್ರೆ ನಾನು ಇವಾಗ ಹೇಳ್ಕೊಡ್ತೀನಿ, ಫುಲ್ ವಿಡಿಯೋ ನೋಡಿ.
ತಾಜ್ ಮಹಲ್ ಅನ್ನು ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ ಮಹಲ್ ಅವರ ನೆನಪಿಗಾಗಿ 1631 ಮತ್ತು 1648ರ ನಡುವೆ ನಿರ್ಮಿಸಿದರು. ಈ ಅದ್ಭುತವಾದ ಬಿಳಿ ಅಮೃತಶಿಲೆಯ ಸಮಾಧಿಯು ಆಗ್ರಾದಲ್ಲಿ ಯಮುನಾ ನದಿಯ ದಡದಲ್ಲಿದೆ. 1632ರಲ್ಲಿ ನಿರ್ಮಾಣ ಪ್ರಾರಂಭವಾಗಿ, ಸಮಾಧಿಯು 1648ರಲ್ಲಿ ಪೂರ್ಣಗೊಂಡಿತು ಮತ್ತು ಸುತ್ತಮುತ್ತಲಿನ ಕಟ್ಟಡಗಳು ಮತ್ತು ಉದ್ಯಾನವನಗಳು ನಂತರ ಪೂರ್ಣಗೊಂಡವು. ನಿರ್ಮಾಣ ಮತ್ತು ಇತಿಹಾಸ. 1. ಯಾಕಾನ್. ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿ ಶಹಜಹಾನ್ ತನ್ನ ನೆಚ್ಚಿನ ಪತ್ನಿ ಮುಮ್ತಾಜ್ ಮಹಲ್ನ ನಿಧನದ ನಂತರ 1631ರಲ್ಲಿ ಆಕೆಯ ನೆನಪಿಗಾಗಿ ನಿರ್ಮಿಸಿದರು. 2. ಉದ್ದೇಶ. ಇದು ಪ್ರೀತಿ ಮತ್ತು ದುಃಖದ ಸಂಕೇತವಾಗಿ ನಿರ್ಮಿಸಲಾಯಿತು. 3. ನಿರ್ಮಾಣ. 1632ರಲ್ಲಿ ನಿರ್ಮಾಣವು ಪ್ರಾರಂಭವಾಯಿತು ಮತ್ತು ಸುಮಾರು 22 ವರ್ಷಗಳ ಕಾಲ ನಡೆಯಿತು. ಮತ್ತು 4. ವಾಸ್ತುಶಿಲ್ಪ. ಇದು ಮೊಘಲ್ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಯಾಗಿದ್ದು, ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಗಳ ಮಿಶ್ರಣವಾಗಿದೆ. ರಚನೆ ಮತ್ತು ವಿನ್ಯಾಸ. 1. ಕೇಂದ್ರ. ತಾಜ್ ಮಹಲ್ ಸಂಕೀರ್ಣದ ಕೇಂದ್ರವು ಬಿಳಿ ಅಮೃತಶಿಲೆಯ ಸಮಾಧಿಯಾಗಿದೆ. 2. ಮುಖ್ಯ ಶಿಲ್ಪಿ. ಉಸ್ತಾದ್ ಅಹ್ಮದ್ ಲಹೋರಿ ಅವರನ್ನು ತಾಜ್ ಮಹಲ್ನ ಮುಖ್ಯ ಶಿಲ್ಪಿ ಎಂದು ಪರಿಗಣಿಸಲಾಗಿದೆ. ಮತ್ತು 3. ಇತರ ರಚನೆಗಳು. ಮುಖ್ಯ ಸಮಾಧಿಯ ಜೊತೆಗೆ, ಸುತ್ತಮುತ್ತಲಿನ ಕಟ್ಟಡಗಳು ಮತ್ತು ಉದ್ಯಾನವನಗಳು ಸಹ ವಿನ್ಯಾಸದ ಭಾಗವಾಗಿವೆ. ಮಹತ್ವ. ಪ್ರಪಂಚದ ಅದ್ಭುತ. ತಾಜ್ ಮಹಲ್ ವಿಶ್ವದ ಏಳು ಅದ್ಭುತಗಳಲ್ಲಿ ಒಂದಾಗಿದೆ ಮತ್ತು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಪ್ರವಾಸಿ ಆಕರ್ಷಣೆ. ಇದು ಪ್ರಪಂಚದಾದ್ಯಂತದ ಲಕ್ಷಾಂತರ ಪ್ರವಾಸಿಗರನ್ನು ಪ್ರತಿ ವರ್ಷ ಆಕರ್ಷಿಸುತ್ತದೆ.